ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪೂರ್ಣಿಮಾ. ಇವತ್ತು ನಾನು ಪರಿಚಯ ಮಾಡ್ತಾ ಇರುವಂತಹ ಪುಸ್ತಕದ ಹೆಸರು ಜೀರೋ ಬ್ಯಾಲೆನ್ಸ್. ಬರ್ದಿರೋರ ಹೆಸರು ಶ್ರುತಿ ಬಿ ಆರ್ ಅಂತ ಹೇಳಿ. ಆಲ್ರೆಡಿ ಹೇಳಿದ್ದೀನಿ, ಈ ಪುಸ್ತಕಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಯುವ ಪುರಸ್ಕಾರ ಬಂದಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಬರ್ದಿರೋರ ಹೆಸರು ಡಾಕ್ಟರ್ ಶ್ರುತಿ ಬಿ ಆರ್. ಇದು ಕವಿತೆಗಳ ಗುಚ್ಛ. ಏನಿದೆ ಪುಸ್ತಕದ ಒಳಗಡೆ ಅಂತ ನೋಡೋದಾದ್ರೆ, ಈ ಪುಸ್ತಕದಲ್ಲಿ <clears throat> ಒಟ್ಟು ಓಕೆ ಮೂವತ್ತ ಏಳು ಕವಿತೆಗಳಿದಾವೆ. ಇದರಲ್ಲಿ ನನಗೆ ತುಂಬ ಇಷ್ಟ ಆಗಿರುವಂತಹ ಕವಿತೆಗಳು ಒಂಬತ್ತು. ಅದು ಹೀಗೊಂದು ಪ್ರೇಮ ಕವನ, ಝೀರೋ ಬ್ಯಾಲೆನ್ಸ್, ಜನ ಮಾತಾಡಲಿಲ್ಲ, ಒಳ ಹೊರಗು, ಅವಳು, ಕ್ಷಮಿಸಿ ನಾನು ಅಂತವಳಲ್ಲ, ಅವನ ಬಗ್ಗೆ ಒಂದಿಷ್ಟು, ಅಕ್ಕನ ಮೆಹೆಂಜೋದಾರೋ, ಒಳ್ಳೆಯವರಾಗುವುದೆಂದರೆ. ಕೇಳೋಕೆ ಎಷ್ಟು ಚೆನ್ನಾಗಿದೆ ಅಲ್ವಾ ಟೈಟಲ್ಸು. ಬಟ್ ಬುಕ್ಸ್ ಕೂಡ, ಬುಕ್ ಈ ಬುಕ್ ಏನಿದೆಯೋ ತುಂಬ ಚೆನ್ನಾಗಿದೆ. ನಂಗೆ ಸಖತ್ ಇಷ್ಟ ಆಗಿರುವಂತಹ ಪುಸ್ತಕ. ಫೆಮಿನಿಸಮ್ಗೂ ಸೂಡೋ ಫೆಮಿನಿಸಮ್ಗೂ ಡಿಫ್ರೆನ್ಸ್ ತುಂಬ ಜನ ಗೊತ್ತಿಲ್ಲ. ಸೂಡೋ ಫೆಮಿನಿಸಮ್ನೇ ಫೆಮಿನಿಸಮ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಗಂಡಸ್ರಿಗೆ ಬೈಯೋದು, ಸಿಕ್ ಸಿಕ್ ಗಂಡಸರನ್ನೆಲ್ಲ ಹೀಯಾಳ್ಸೋದು, ಗಂಡ ಜನಮಾನ ಇಷ್ಟು ಅಂತೆಲ್ಲ ಬೈಯೋದು, ತುಂಬ ತೀರಾ ಜಡ್ಜ್ಮೆಂಟಲ್ಲಿ ಬಿದ್ದುಬಿಡ್ತಾರೆ ತುಂಬ ಜನ ಹೆಂಗಸರು. ಅದನ್ನೆಲ್ಲ ನೀವು ಫೆಮಿನಿಸಮ್ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಫೆಮಿನಿಸಮ್ಗೆ ಅರ್ಥ ಬೇರೆನೇ ಇದೆ. ಅದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತು ಪುಸ್ತಕದ ಬಗ್ಗೆ ನೋಡುವ. ಝೀರೋ ಬ್ಯಾಲೆನ್ಸ್ ಬರ್ದಿರೋರು ಡಾಕ್ಟರ್ ಶ್ರುತಿ ಬಿ ಆರ್. ನನಗೆ ಫಸ್ಟ್ ಇಷ್ಟ ಆಗಿರುವಂತಹ ಕವನ, ಆಡಿ ಆಡಿ ದಣಿದವರೆಲ್ಲ ಮಲಗುವ ಮುನ್ನ ಕತೆ ಕೇಳಲು ಅಜ್ಜಿಯ ಬಳಿ ಸೇರಿದ್ದಾರೆ. ತಮ್ಮದೇ ಕತೆ ಕೇಳುತ್ತಾ ಕುಳಿತವರಿಗೆ ನಿದ್ದೆ ಆವರಿಸಿದ ಅರಿವೇ ಇಲ್ಲ. ಕನಸಲ್ಲೂ ಕತೆ ಕೇಳುತ್ತಲೇ ಇದ್ದಾರೆ, ಹೂಗುಟ್ಟುತ್ತಲೇ ಇದ್ದಾರೆ, ಮುದುಕಿ ಹೇಳುತ್ತಲೇ ಇದ್ದಾಳೆ. ಇದಕ್ಕಿಂತ ಮುಂಚೆ ಇದು ಬರೀ ಆಟ ಅಂತ ಅನ್ನೋ ಒಂದು ಕವನದ ಕೊನೆಯ ಸಾಲುಗಳು. ಹೆಂಗೆ ಲೈಫಲ್ಲಿ ನಾವು ಒಂದಕ್ಕೆ ಅಡ್ಜಸ್ಟ್ ಆಗ್ಬಿಡ್ತೀವಿ ಅಥವಾ ಯಾವುದೋ ಒಂದಕ್ಕೆ ಸ್ಟಿಕ್ ಆನ್ ಆಗ್ಬಿಟ್ಟು ಅದರಿಂದ ಮುಂದಕ್ಕೆ ಹೋಗೋಕ್ಕಾಗದೆ ಅದರೊಳಗಡೆ ಸಿಕ್ಕಿ ಒದ್ದಾಡ್ತೀವಿ ಅಂತ ಅನ್ನೋದಕ್ಕೆ ಬರ್ತಿರುವಂತಹ ಕವನ. ನೆಕ್ಸ್ಟು, ತಪ್ಪು ಒಪ್ಪುಗಳ ತೂಗಿ ನ್ಯಾಯ ಮಾಡುವುದು ಹೇಗೆ? ಈಗ ನನಗೆ ಒಂದು ಪರ್ಸೆಪ್ಷನಲ್ಲಿ ನಾನು ಮಾಡಿರೋದು ಸರಿ ಅಂತ ಅನ್ಸುತ್ತೆ, ಅದೇ ಇನ್ನೊಬ್ಬರಿಗೆ ತಪ್ಪು ಅಂತ ಅನ್ಸುತ್ತೆ. ಇವಾಗ ಆರ್ ನಂಬರ್ನ ಈ ಕಡೆಯಿಂದ ನೋಡಿದ್ರೆ ಆರ್ ಅಂತ ಕಾಣಿಸುತ್ತೆ, ಆ ಕಡೆ ನಿಂತಿರೋನ್ಗೆ ಒಂಬತ್ತು ಅಂತ ಕಾಣಿಸುತ್ತೆ. ಯಾರು ಪರ್ಸೆಪ್ಷನ್ ರಾಂಗ್ ಅಂತ ಹೇಳ್ತೀರಾ? ಹಾಗೆ ನಾವು ಮಾಡಿರೋ ತಪ್ಪು ಒಪ್ಪುಗಳನ್ನ ತೂಗಿ ನ್ಯಾಯ ಮಾಡುವುದು ಹೇಗೆ? ನಿನ್ನ ಮೂಗಿನ ನೇರಕ್ಕೆ ನಿನ್ನದೇ ತಕ್ಕಡಿ. ನಾನು ನನ್ನ ನನ್ನ ಪರ್ಸೆಪ್ಷನಲ್ಲಿ ನಾನು ಮಾಡಿರೋದೇ ಕರೆಕ್ಟ್ ಅಂತ ವಾದ ಮಾಡ್ತೀನಿ. ನನ್ನ ಮೂಗಿನ ನೇರಕ್ಕೆ ನನ್ನದೇ ಕನ್ನಡಿ, ನಿನ್ನ ಮೂಗಿನ ನೇರಕ್ಕೆ ನಿನ್ನದೇ ಕನ್ನಡಿ. ನಿನಗೆ ನೀನು ಮಾಡಿರೋದು ಕರೆಕ್ಟ್ ಅನ್ಸುತ್ತೆ, ನನಗೆ ನಾನು ಮಾಡಿರೋದು ಕರೆಕ್ಟ್ ಅನ್ಸುತ್ತೆ. ನಿದ್ದೆ ಬಾರದ ರಾತ್ರಿಗಳ ಕರಗಿಸುತ್ತಾ ಕಂದಿದ ಕಣ್ಣುಗಳು ಯಾವ ಲೆಕ್ಕ? ನಾನು ಮಾಡಿದ್ ಸರಿನಾ, ಅವ್ರು ಮಾಡಿದ್ ಸರಿನಾ, ಇವ್ರ ತಪ್ಪ ಅವ್ರ ತಪ್ಪ ಅಂತ ಎಷ್ಟೋ ದಿನ ನಿದ್ದೆಗೆ ಇಟ್ಕೊಂಡು ಯೋಚನೆ ಮಾಡ್ತಾ ಇರ್ತೀವಿ ರಾತ್ರಿ ಎಲ್ಲ. ಮೇಲರಿಮೆ ಮುನಿಸುಗಳ ತೂಕದ ಬಟ್ಟಿಗೆ ಕೊನೆಗೆ ಯಾರು ಸೋ ಸೋಲೋದಿಲ್ಲ ನಮ್ಮ ಒಳಗಡೆ ಇರೋ ಈಗೋಗಳಿಗೆ ಅಂತ. ನೆಕ್ಸ್ಟ್ ಹೀಗೊಂದು ಪ್ರೇಮ ಕವನ. ಕೇಳು ಮಗಳೇ, ಪ್ರೀತಿ ಪ್ರೇಮ ಬರೆಯಲಿಕ್ಕುಂಟು ಮಾಡಲಿಕ್ಕಲ್ಲ.
ಬರೆವಾಗ ಮೆಚ್ಚಿ ಮರುಳಾದರೂ ಪ್ರೀತಿಸುವೆನೆಂದಾಗ ಪ್ರೇಮವಲ್ಲವಿದು ಕಾಮವೆಂದು ಮೂದಲಿಸಿಯಾರು. ನಡತೆ ಗೆಟ್ಟವಳೆಂದು ಮರೆಯದಿರು ಮಗಳೇ, ಬರೆಯಲಿಕ್ಕುಂಟು ಮಾಡಲಿಕ್ಕಲ್ಲ. ಸಪೋಸ್ ನೀವೇನಾದ್ರೂ ಒಂದು ಕವನ ಬರ್ದಿರ್ತೀರ, ಲವ್ ಸ್ಟೋರಿ ಅಥವಾ ಪ್ರೇಮ ಕವನ ಬರ್ದಿರ್ತೀರ, ತುಂಬ ಎಷ್ಟು ಚೆನ್ನಾಗಿ ಬರ್ದಿದೀಯೇ ಅಂತ ಅಪ್ಪ ಅಮ್ಮ ಹೊಗಳಿದ್ರೆ ನಿಜವಾಗ್ಲೂ ನೀವು ಪ್ರೀತಿಸ್ತಿದ್ದೀರಿ ಯಾರನ್ನಾದ್ರೂ ಅಂತ ಗೊತ್ತಾದಾಗ ಎಂತ ನಡತೆಗೆಟ್ಟೋಳ್ ನೀನು ಅಂತ ಹಂಗಿಸ್ತಾರಂತೆ. ಪ್ರೇಮ ಅಂತ ಅನ್ನೋದು ಬರೆಯೋದಕ್ಕೆ ಮಾತ್ರ ಸೀಮಿತ, ಯಾರನ್ನಾದ್ರೂ ಪ್ರೀತಿಸೋದಕ್ಕಲ್ಲ ಅಂತ. ಎಷ್ಟು ಚೆನ್ನಾಗಿದೆ, ಸೊ ಕ್ಯೂಟ್. ಈಗ ಈ ಪುಸ್ತಕದ ಹೆಸರು ಜೀರೋ ಬ್ಯಾಲೆನ್ಸ್ ಅಲ್ವಾ? ಜೀರೋ ಬ್ಯಾಲೆನ್ಸ್ ಅಂತ ಒಂದು ಕವನ ಇದೆ, ಪೂರ್ತಿಯಾಗಿ ಓದ್ತೀನಿ ಕೇಳಿ ಎಷ್ಟು ಚೆನ್ನಾಗಿದೆ ಅಂತ. ದಾನಿಯಾಗಲು ಮನಸಾರೆ ಹೊರಡುತ್ತೇನೆ, ಖಾಲಿ ಪರ್ಸು ಅಣಕಿಸಿದಂತಾಗುತ್ತದೆ. ದಾನ ಮಾಡ್ಬೇಕಂದ್ರೆ ಪರ್ಸಲ್ಲಿ ದುಡ್ಡಿರಬೇಕು, ಪರ್ಸೆ ನಮ್ಮನ್ನ ಅಣಕಿಸೋ ಹಾಗಿರಬಾರ್ದು. ಧೈರ್ಯ ಗೆಡಬಾರದೆಂದು ಎಂದುಕೊಳ್ಳುವಾಗಲೇ ತಿಂಗಳ ಕಡೆಯ ಖರ್ಚುಗಳು ಹೆದರಿಸುತ್ತವೆ. ಪಾಪ ಎಲ್ಲರೂ ಫೇಸ್ ಮಾಡಿರ್ತೀವಿ ಇಂಥದ್ದೊಂದು ಫೇಸ್ನ. ಏನೋ ಖರೀದಿಸಲು ಮುಂದಾಗಿ ಅದರ ಬೆನ್ನಿಗಂಟಿದ ಬೆಲೆಗೆ ಮುದುಡುತ್ತೇನೆ. ಏನೋ ತಗೊಂಡ್ಬೇಕು ಅನ್ಕೊಂಡಿರ್ತೀವಿ, ಪ್ರೈಸ್ ಟ್ಯಾಗ್ ನೋಡಿದ ತಕ್ಷಣ ಬಾಯಿ ಮುಚ್ಕೊಂಡ್ಬಿಡ್ತೀವಿ. ನಡೆದು ನಡೆದು ಸೋತು ಆಟೋ ಕರೆಯಬೇಕೆನಿಸಿ ಕಡುಗಪ್ಪು ಮೀಟರಿನ ಓಟವನ್ನೆನೆದು ಬಿಚ್ಚುತ್ತೇನೆ. ಆಟೋ ಕೊಡೋ ದುಡ್ಡಲ್ಲಿ ನಡ್ಕೊಂಡು ಹೋಗ್ಬಿಡೋಣ ಕಣಪ್ಪ, ಕಾಸಿಲ್ಲ, ಅದನ್ನು ಸ್ವಲ್ಪ ಲಿಮಿಟಲ್ಲಿ ಖರ್ಚು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ಏರುತ್ತಿರುವ ದರಗಳೊಂದಿಗೆ ಸೆಣಸಿ ಸೋತು ಏರಿದ್ದು ಇಳಿಯಿತೆಂದು ನಿರೀಕ್ಷಿಸುತ್ತೇನೆ. ಸಾಲ ಕೊಟ್ಟ ಸ್ನೇಹಿತರು ರಸ್ತೆಯಲ್ಲಿ ಕಂಡಾಗ ಅಪ್ರಯತ್ನವಾಗಿ ಮುಖ ಮರೆಸಿ ಅಡಗುತ್ತೇನೆ. ಎಷ್ಟೋ ಜನ ಫೇಸ್ ಮಾಡಿರ್ತಾರೆ. ಯಾರ ಹತ್ರನಾದ್ರೂ ಸಾಲ ತಗೊಂಡಾಗ ಅವ್ರೇನಾದ್ರೂ ಎದುರುಗಡೆಗೆ ಬಂದರೆ ಹೆದರ್ಕೊಂಡು ಓಡೋಗೋದು, ಅವ್ರ ಅವರನ್ನು ತಪ್ಪಿಸಿ ಓಡೋಗೋದು. ಉಡುಗೊರೆಯ ಒಯ್ಯಲಾಗದ ಸಂಕಟಕ್ಕೆ ಕರೆಯೋಲೆಗಳಿಗೆ ಗೈರಿನ ಮುದ್ರೆ ಒತ್ತಿ ಬಿಡುತ್ತೇನೆ. ಏಕತಾನತೆಗೆ ಬೇಸತ್ತು ದೂರ ಹೊರಡಬೇಕೆನಿಸಿದಾಗ ಅಮ್ಮನ ಅಮ್ಮನ ಕನ್ನಡಕದ ಒಡೆದ ಗಾಜು ಕಣ್ಣು ಕುಕ್ಕುತ್ತದೆ. ಏನಾದರೂ ಗಿಫ್ಟ್ ಕೊಡಬೇಕಾಗುತ್ತೆ ಅಂತ ಫಂಕ್ಷನ್ಸ್ ಅಟೆಂಡ್ ಮಾಡಲ್ವಂತೆ. ಏನಾದರೂ ಎಲ್ಲಾದರೂ ಹೋಗಿ ಸುತ್ತಾಡ್ಕೊಂಡು ಬರೋಣ ಅಂತಂದಾಗ ಅಮ್ಮನ ಒಡೆದ ಕನ್ನಡಕ ಕ ನಮಗೆ ಕಣ್ಣು ಕುಕ್ಕುತ್ತಂತೆ. ಆ ಒಡೆದ ಕನ್ನಡಕವನ್ನು ಬದಲಾಯಿಸೋಕು ನನ್ನ ಕೈಲಿ ಆಗ್ಲಿಲ್ವಲ್ಲ ಅಂತ. ಈ ಪುಸ್ತಕದಲ್ಲಿ ಓದಲೇಬೇಕಾದಂತಹ ಒಂದು ಕನ ಕವನ ಜನ ಮಾತನಾಡಲಿಲ್ಲ ಅಂತ. ಜನ ನೀವು ಚೆನ್ನಾಗಿದ್ದಾಗ, ನೀವು ಬದುಕೋವಾಗ, ನೀವು ಪ್ರೀತಿಸಿದಾಗ ತುಂಬ ಜಡ್ಜ್ಮೆಂಟಿಗೆ ಬಿದ್ದು ನಿಮ್ಮನ್ನ ಜಡ್ಜ್ ಮಾಡ್ತಾರೆ. ಅದೇ ನೀವು ಬೀದಿಗೆ ಬಿದ್ದಾಗ, ಅಸಹಾಯಕರಾಗಿದ್ದಾಗ ಯಾರೂ ಕೈ ಕೊಟ್ಟು ಹೆಲ್ಪ್ ಮಾಡೋದಿಲ್ಲ. ಈ ಕವನನ ನೀವು ಪುಸ್ತಕನ ಕೊಂಡ್ಕೊಂಡು ಓದಿ, ಸಕ್ಕತ್ತಾಗಿದೆ ಪುಸ್ತಕ. ಇದ್ರ ಡೀಟೇಲ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಮುಂದಿನ ಕವನ ತುಂಬ ಇದರಲ್ಲಿರೋ ಎಲ್ಲ ಕವನನೂ ಓದಬೇಕಂತ ಅನಿಸುತ್ತೆ. ಎಲ್ಲನೂ ನಾನೇ ಓದ್ಬಿಟ್ರೆ ಆಮೇಲೆ ಪುಸ್ತಕದವ್ರು ನನ್ನ ಮೇಲೆ ಕೇಸ್ ಹಾಕ್ಬಿಟ್ರೆ ಕಷ್ಟ. ಸೊ ಮುಂದಿನ ಕವನ ಇದನ್ನು ನಾನು ರೀಲಲ್ಲಿ ಓದಿದ್ದೆ. ಒಗ್ಗರಣೆಯ ಘಾಟಿಗೆ ಹೊಗೆ ತುಂಬಿದ ಅಡುಗೆ ಮನೆಗೆ ಎಕ್ಸಾಸ್ಟ್ ಫ್ಯಾನ್ ಒಂದು ಬೇಕೆಂದುಕೊಂಡವಳಿಗೆ ಒಳಗಿನ ಬೇಗುದಿಯ ಹೊರ ಹಾಕಲು ಎದೆಗೊಂದು ಎಕ್ಸಾಸ್ಟ್ ಫ್ಯಾನೋ ಸಣ್ಣ ಕಿಟಕಿಯೋ ಇರಬಹುದಿತ್ತೇನೋ.
ಮನೆಯ ಕೆಟ್ಟದ್ದೋ ಅಥವಾ ಘಾಟೋ ಕೆಟ್ಟ ಸ್ಮೆಲ್ ಹೋಗ್ಲಿ ಅಂತ ಎಕ್ಸಾಸ್ಟ್ ಫ್ಯಾನ್ ಆನ್ ಮಾಡ್ತೀವಲ್ವಾ? ನಮ್ಮೊಳಗಡೆ ಇರೋ ಕೆಟ್ಟದ್ದು, ನಮ್ಮಲ್ಲಿರೋ ಫ್ರಸ್ಟ್ರೇಷನ್ನು, ನಮ್ಮಲ್ಲಿರೋ ದುಃಖ ಆಚೆ ಹಾಕಬೇಕು ಅಂತ ಯಾಕೆ ಯೋಚನೆ ಮಾಡಲ್ಲ? ಮನಸ್ಸಿಗೊಂದು ಎಕ್ಸಾಸ್ಟ್ ಫ್ಯಾನನ್ನು ಹಾಕೊಳ್ಳಿ ಅಂತ ಶ್ರುತಿ ಬಿ ಆರ್ ಅವರು ಹೇಳ್ತಾ ಇದ್ದಾರೆ. ನಮ್ಮ ಮುಂದಿನ ಕವನ ತುಂಬ ಕಡಿಮೆ ಚೂಸ್ ಮಾಡಿದ್ದೀನಿ, ಯಾಕಂದರೆ ಎಲ್ಲನೂ ಓದುವಂಥದ್ದೇ, ಹಾಗಾಗಿ. ಓಕೆ, ಇದು ಬಾಬಾ ಸಾಹೇಬರ ನೆಟ್ಟ ಮರದಿಂದ ಚೂಸ್ ಮಾಡಿರುವಂತಹ ಕೊನೆಯ ಸಾಲುಗಳು. ಅವನೊಂದು ನೆಟ್ಟ ಮರದಡಿಯೇ ಇಂದಿಗೂ ಎಲ್ಲರೂ ಸಮಾನವಾದ ತಂಪು ನೆರಳು. ಬಾಬಾ ಸಾಹೇಬ್ರು ನಮಗೆಲ್ಲ ಸಂವಿಧಾನ ಕೊಟ್ಟಿಲ್ಲ ಅಂದರೆ ಇಷ್ಟು ಧೈರ್ಯವಾಗಿ ನಾನು ವಿಡಿಯೋ ಮಾಡೋಕ್ಕೂ ಆಗ್ತಿರ್ಲಿಲ್ವೇನೋ. ಯಾಕಂದರೆ ಈ ವಿಡಿಯೋ ಮಾಡಬೇಕಂದ್ರೆ ನಂಗೆ ನಾಲೆಡ್ಜ್ ಇರಬೇಕಿತ್ತು, ನಾನು ನಾಲೆಡ್ಜ್ ಇರಬೇಕಂದ್ರೆ ಓದಬೇಕಿತ್ತು. ಸ್ತ್ರೀಯರಿಗೆ ಓದಿನ ಅಧಿಕಾರವನ್ನು ಸಂವಿಧಾನ ಕೊಟ್ಟಿಲ್ಲ ಅಂದಿದ್ರೆ ನನಗೆ ಓದೋ ಅಧಿಕಾರನೂ ಇರ್ತಿರ್ಲಿಲ್ಲ. ಹಾಗಾಗಿ ನಾವು ಯಾವಾಗಲೂ ಬಾಬಾ ಸಾಹೇಬ್ರಿಗೆ ಋಣಿಯಾಗಿರಬೇಕು. ಮರಕ್ಕೆ ಅವನಿಟ್ಟ ಹೆಸರು ಭಾರತ ಸಂವಿಧಾನ. ನನಗಿದೆಲ್ಲವನ್ನು ಕೊಟ್ಟದ್ದು ನನ್ನ ಸಂವಿಧಾನ. ನಡುರಾತ್ರಿ ಗಾಳಿ ಬೀಸುವಾಗ ಕಿವಿ ಕೊಟ್ಟು ಕೇಳಿ, ಮರವು ಅಂದು ಅವ ಕಲಿಸಿದ್ದ ಹಾಡು ಹಾಡುತ್ತದೆ. ಶಿಕ್ಷಣ, ಸಂಘಟನೆ, ಹೋರಾಟ ಎಲ್ಲರಿಗೂ ಸ್ವಾತಂತ್ರ್ಯ, ನ್ಯಾಯ, ಸಮಾನತೆ ಎಲ್ಲರಿಗೂ. ಓಕೆ, ಇದಿಷ್ಟು ನನಗೆ ತುಂಬ ಇಷ್ಟ ಆಗಿರುವಂತಹ ಕವನಗಳು ಝೀರೋ ಬ್ಯಾಲೆನ್ಸ್ ಪುಸ್ತಕದಿಂದ. ಈ ಪುಸ್ತಕದಲ್ಲಿರೋ ಎಲ್ಲ ಕವನಗಳು ನಿಜವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ, ಅದಂತೂ that is for sure. Miss ಮಾಡ್ಕೋಬೇಡಿ, ತುಂಬ ಒಳ್ಳೆಯ ಪುಸ್ತಕ. ಇದರ ಡೀಟೇಲ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. Thank you.